ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೈಕೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಚಳಿಗಾಲದಲ್ಲಿ ಬಿರುಕು ಬಿಡುತ್ತೆ, ಮತ್ತು ಸವರಿದರೆ ನಮಗೆ ಒರಟು ಒರಟು ಅಂತ ಅನಿಸುತ್ತೆ, ಮತ್ತು ಮುಖದಲ್ಲಿ ನೆರಿಗೆ ಬರುತ್ತೆ. ಕ್ರೀಮು ಪೌಡ್ರ್ ಹಚ್ಚಿದ್ರೆ ಸಪ್ರೇಟ್ ಆಗುತ್ತೆ, ಅದು ಸರಿಯಾಗಿ ಕೂರಲ್ಲ. ಟೋಟಲ್ ಆಗಿ ನಮ್ಮ ಮುಖ ಮತ್ತು ನಮ್ಮ ಸ್ಕಿನ್ನ ಏನಾದರೂ ನಾವು ನೋಡಿಕೊಂಡ್ರೆ ನಮಗೆ ಒಂಥರ ಇರಿಟೇಟ್ ಆಗೋದು, ಅಸಹ್ಯ ಬರುವಂಥದ್ದು ಆಗುತ್ತೆ. ಚಳಿಗಾಲದಲ್ಲೇ ಯಾಕಪ್ಪ ಹೀಗಾಗುತ್ತೆ ಅಂದರೆ, ಚಳಿಗಾಲದಲ್ಲಿ ನಾವು ಹೆಚ್ಚು ತೇವಾಂಶನ ಕಳ್ಕೊಳ್ ಕಳ್ಕೊಂಡಿರ್ತೀವಿ. ಚಳಿಗಾಲ ಆದ್ರೂ ಕೂಡ ವಾತಾವರಣದಲ್ಲಿ ಒಣ ಹವೆ ಜಾಸ್ತಿ ಇರುತ್ತೆ. ಹಾಗೆ ನಾವು ಚಳಿಗಾಲ ಆಗಿರೋದ್ರಿಂದ ಬೆವರೋದು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ನೀರು ಕುಡಿಯೋದು ಕೂಡ ಕಡಿಮೆ ಆಗಿರುತ್ತೆ. ನಮ್ಮ ದೇಹ ಹೊರಗಿನ ಚಳಿಯಿಂದ ರಕ್ಷಿಸ್ಕೊಳ್ಳೋಕ್ಕೆ ಮತ್ತೆ ನಮ್ಮ ದೇಹದ ಟೆಂಪ್ರೇಚರ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ನಮ್ಮ ದೇಹದ ರಕ್ತನಾಳಗಳು ಸಂಕುಚಿತ ಆಗಿರುತ್ತೆ. ಆಗ ನಮ್ಮ ದೇಹದಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ಚರ್ಮ ಕೆಂಪಾಗೋದು, ಟೈಟ್ನೆಸ್ ಬರೋದು, ಒಣಗುವಂಥದ್ದು, ಮತ್ತೆ ಚರ್ಮದ ಮೇಲಿನ ಲೇಯರು ಉದುರುವಂಥದ್ದು, ಒಂಥರ ಡಿಸ್ಕಂಫರ್ಟ್ ಫೀಲ್ ಆಗುವಂಥದ್ದು ಆಗುತ್ತೆ. ಮತ್ತೆ ಈ ಟೈಮಲ್ಲಿ ನಮಗೆ ಯಾವ ರೀತಿಯ ಸ್ಕಿನ್ ಪ್ರಾಡಕ್ಟ್ಸ್ ಬೇಕು, ನಾವು ಯಾವ ರೀತಿ ಸ್ಕ್ರೀನ್ ಸ್ಕಿನ್ ಪ್ರಾಡಕ್ಟ್ಸ್ನ ಈ ಸಮಯದಲ್ಲಿ ನಾವು ಯೂಸ್ ಮಾಡಬೇಕಪ್ಪ ಅಂತಂದರೆ ಮಾಯ್ಶ್ಚರೈಸರ್ಸ್ ಕ್ರೀಮು, ಹೈಡ್ರೇಟಿಂಗ್ ಎಸೆನ್ಸು ಮತ್ತು ನ್ಯೂರಿಷಿಂಗ್ ಮಾಸ್ಕು. ನಿಮ್ಮ ಚರ್ಮದ ಟೈಪ್ ಯಾವುದಿದೆ ಅನ್ನೋದ್ರ ಮೇಲೆ ನೀವು ಯಾವ ರೀತಿ ಪ್ರಾಡಕ್ಟ್ನ ಯೂಸ್ ಮಾಡಬೇಕು, ಯಾವ ರೀತಿ ಕ್ರೀಮ್ನ ಯೂಸ್ ಮಾಡಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿವಾಗ ನಿಮಗೆ ಕೆಲವೊಂದು ಟೈಪ್ಸು ಕ್ರೀಮು ಲೋಷನ್ಸ್ನ ಹೇಳ್ತಾ ಹೋಗ್ತೀನಿ. ಅಂದರೆ ಯಾವ ಚರ್ಮಕ್ಕೆ ಯಾವುದು ಅಡ್ಜಸ್ಟ್ ಆಗುತ್ತೆ ಹಾಕಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ನಿಮ್ಮ ಸ್ಕಿನ್ನು ಯಾವ ಟೈಪ್ ಇದೆ ಅಂತ ನಿಮಗೆ ಗೊತ್ತಿರುತ್ತಲ್ಲ, ಅದ್ರ ಮೇಲೆ ಡಿಸೈಡ್ ಮಾಡಿಕೊಂಡು ನೀವು ಈ ಟೈಪು ಲೋಷನ್ನು ಕ್ರೀಮ್ನ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮೊದಲನೇದಾಗಿ ಹೈಲರಾನಿಕ್ ಆ್ಯಸಿಡು, ಇದು ಚರ್ಮಕ್ಕೆ ತೇವಾಂಶನ ಕೊಡುತ್ತೆ. ಗ್ಲಿಸರಿನ್ನು, ಇದು ಚರ್ಮ ತೇವಾಂಶನ ಹಿಡಿದಿಟ್ಟುಕೊಳ್ಳುವಂತೆ ಮಾಡುತ್ತೆ ಮತ್ತೆ ಚರ್ಮ ಮೃದುವಾಗಿರುವಂತೆ ನೋಡ್ಕೊಳ್ಳುತ್ತೆ. Next panthenol B five provitamin, ಇದು ನಮ್ಮ ಚರ್ಮವನ್ನು ಮೃದುಗೊಳಿಸುತ್ತೆ ಮತ್ತೆ ಚರ್ಮ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವಂತೆ ಮಾಡುತ್ತೆ ಮತ್ತು ಚರ್ಮದಲ್ಲಿರುವ ಇನ್ಫ್ಲಮೇಷನ್ನು, ಕಡಿತ, ಉರಿನ ಇದು ಕಡಿಮೆ ಮಾಡುತ್ತೆ. ನೆಕ್ಸ್ಟು ಕೋಕಾ, ಇದು ಔಷಧೀಯ ಸಸ್ಯ. ಇದರಲ್ಲಿ ಫ್ಯಾಸ್ ಫ್ಯಾಟಿ ಆಸಿಡು, ಅಮಿನೋ ಆಸಿಡು ಮತ್ತೆ ವಿಟಮಿನ್ಸು ಹೆಚ್ಚಿರುತ್ತೆ. ಇದು ಚರ್ಮ ಕೆಂಪಾಗೋದು ಮತ್ತೆ ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತೆ ಮತ್ತೆ ಒಣಗಿದ ಚರ್ಮನ ಮೃದುವಾಗಿಸುತ್ತೆ ಮತ್ತೆ ಚರ್ಮ ಒಡೆಯದಂತೆ ನೋಡ್ಕೊಳ್ಳುತ್ತೆ. ನೆಕ್ಸ್ಟು ಲ್ಯಾಕ್ಟೋಬೆಸಿಲಿಯಸ್ ಪ್ರೋಬಯೋಟಿಕ್ ಫರ್ಮೆಂಟೋ, ಇದು ಚರ್ಮ ಒರಟಾಗಿರೋದನ್ನ ಒರಟಾಗುವಂಥದ್ದನ್ನ ಕಡಿಮೆ ಮಾಡುತ್ತೆ ಮತ್ತೆ ಮೊಡವೆಗಳಿಗೆ ಇದು ಬಹಳ ಒಳ್ಳೆಯದು ಅಂತಾನೆ ಹೇಳ್ಬೋದು. ಮತ್ತೆ ಸನ್ಸ್ಕ್ರೀನ್ ಲೋಷನ್ನ ನೀವು ಬಳಸೋದ್ರಿಂದ ಮೊದಲೇ ಒಣಗಿರುವಂತಹ ಚರ್ಮ ಮತ್ತಷ್ಟು ಒಣಗೋಕೆ ಇದು ಬಿಡೋದಿಲ್ಲ. ಮತ್ತೆ S P F thirty based ಕ್ರೀಮ್ನ ನೀವು ಬಳಸಿದ್ರೆ ಮೋಡ ಮುಚ್ಚಿರುವ ಸಮಯದಲ್ಲೂ ಕೂಡ ಇದು ಸ್ಕಿನ್ ಹೀಲಿಂಗ್ನ ಮಾಡುತ್ತೆ. ಹಾಗಾಗಿ ಇದು ನಮ್ಮ ಚರ್ಮಕ್ಕೆ ಒಂದು ಒಳ್ಳೆ ಹೊಳಪನ್ನು ಕೊಡುತ್ತೆ ಮತ್ತೆ ಚರ್ಮ ಒಣಗಕ್ಕೆ ಇದು ಬಿಡೋದಿಲ್ಲ.
ನಾನು ನಿಮಗೆ ಕೆಲವೊಂದು ಕ್ರೀಮು ಮತ್ತು ಲೋಷನ್ಗಳು ಹೇಳಿದ್ದೆ, ಈ ಥರ ಕಂಟೆಂಟ್ಸ್ ಇರುತ್ತೆ ಅಂತ. ಆ ಕಂಟೆಂಟ್ಸ್ನ ನಾವು ಹೇಗಪ್ಪ ಚೂಸ್ ಮಾಡೋದು, ಹೆಂಗೆ ಹೆಂಗೆ ನಾವು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂದರೆ, ನಾವು ತಗೊಳ್ಳೋ ಲೋಷನ್ನು ಮತ್ತು ಕ್ರೀಮ್ ಹಿಂದೆ ಇಂಗ್ರೀಡಿಯೆಂಟ್ಸ್ ಅಂತ ಇರುತ್ತೆ. ಆ ಇಂಗ್ರೀಡಿಯೆಂಟ್ಸ್ ನೀವು ನೋಡಿದ್ರೆ ಏನೇನು ಹಾಕಿ ಮಾಡಿದ್ದಾರೆ ಅಂತ ಅದರಲ್ಲಿ ನಾನು ಹೇಳಿದ ಕಂಟೆಂಟ್ಸ್ ಇರುತ್ತೆ. ನಾನು ಹೇಳಿದ ಕಂಟೆಂಟ್ಸಲ್ಲಿ ಯಾವ್ಯಾವ ಕ್ರೀಮು ಲೋಷನಲ್ಲಿದೆ ಆ ಕಂಟೆಂಟ್ಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದು ಯೂಸ್ ಮಾಡುವಂಥದ್ದು.
ಮತ್ತು ಸ್ಕಿನ್ಗೆ ನೈಟ್ ಕ್ರೀಮ್ನ ಬಳಸಿ. ಆದಷ್ಟು ತಿಕ್ಕಾಗಿರುವಂತಹ ನೈಟ್ ಕ್ರೀಮ್ ಬಳಸಿದ್ರೆ ಬಹಳ ಒಳ್ಳೆಯದು. ಮತ್ತು ಮನೆ ಒಳಗಡೆ ಹ್ಯುಮಿಡಿಫೈಯರ್ ಮಷಿನ್ನ ಬ ಇಟ್ಕೊಂಡ್ರೆ ಅದು ಕೂಡ ಬಹಳ ಒಳ್ಳೆಯದು. ಈ ಟೈಮಲ್ಲಿ ಬಿಸಿ ಜಾಸ್ತಿ ಬಿಸಿ ಇರುವಂತಹ ನೀರಿನಲ್ಲಿ ಸ್ನಾನ ಮಾಡೋದು ಬೇಡ. ಯಾಕಂದರೆ ಆಲ್ರೆಡಿ ಒರಟಾಗಿರುವಂತಹ ಮತ್ತು ಒಣಗಿರುವಂತಹ ಚರ್ಮ ಮತ್ತಷ್ಟು ಒಣಗೋದು ಒರಟಾಗೋದು ಆಗುತ್ತೆ. ಮತ್ತು ನಮ್ಮ ಚರ್ಮದಲ್ಲಿರುವಂತಹ ಆಯಿಲ್ ಕಂಟೆಂಟು ರಿಮೂವ್ ಆಗುತ್ತೆ. ಹೊರಗಡೆ ಓಡಾಡುವಾಗ ಸ್ವೆಟರು ಗ್ಲೌಸು ಯೂಸ್ ಮಾಡಿ. ಮತ್ತು ಕ್ರ್ಯಾಕ್ ಫುಟ್ ಇರೋರು ಸಾಕ್ಸ್ ಯೂಸ್ ಮಾಡೋದು ಒಳ್ಳೆಯದು. ಇಲ್ಲ ಅಂದರೆ ಈ ಕ್ರ್ಯಾಕ್ ಫುಟು ಇನ್ನೂ ಜಾಸ್ತಿ ಆಗುವಂಥದ್ದು ಆಗುತ್ತೆ. ಮತ್ತು ಚಳಿಗಾಲದಲ್ಲಿ ನಾವು ಏನೇನು ಆಹಾರಗಳನ್ನ ತಗೋಬೇಕಪ್ಪ ಅಂತಂದರೆ, ಗೋಡಂಬಿ ಗೋಡಂಬಿಲೂ ಕೂಡ ನಮ್ಮ ತ್ವಚೆಯ ಆರೋ ಆರೈಕೆನ ಮಾಡೋದ್ರಲ್ಲಿ ಪ್ರಮುಖ ಪಾತ್ರನ ವಹಿಸುತ್ತೆ. ಇದು ಕೂಡ ನಮ್ಮ ತ್ವಚೆಯ ಆರೈಕೆಗೆ ಬಹಳ ಒಳ್ಳೆಯ ಒಂದು ಆಹಾರ ಅಂತಲೇ ಹೇಳ್ಬೋದು. ಮತ್ತು ಆಲ್ಮಂಡು, ಇದು ನಮ್ಮ ತ್ವಚೆಯಲ್ಲಿ ತೇವಾಂಶ ಮತ್ತು ಆಯಿಲ್ ಕಂಟೆಂಟ್ನ ಹಿಡಿದಿಟ್ಕೊಂಡಿರುತ್ತೆ. ಅಂದರೆ ನಮ್ಮ ತ್ವಚೆ ಒಣಗಕ್ಕೆ ಮತ್ತು ಒರಟಾಗಕ್ಕೆ ಇದು ಬಿಡೋದಿಲ್ಲ. ಫ್ಯಾಟಿ ಫಿಶ್ಶು, ಈ ಫಿಶ್ಶು ತಿನ್ನೋದ್ರಿಂದ ನಮ್ಮ ತ್ವಚೆಯಲ್ಲಿ ತೇವಾಂಶನ ಹಿಡಿದಿಟ್ಕೊಳ್ಳುತ್ತೆ ಮತ್ತು ಆಯಿಲ್ ಕಂಟೆಂಟು ರಿಮೂವ್ ಆಗದಂತೆ ಇದು ನೋಡ್ಕೊಳ್ಳುತ್ತೆ. ಮತ್ತು ಕೊಕೊನಟ್ ಆಯಿಲ್ನ ಈ ಟೈಮಲ್ಲಿ ನೀವು ಸ್ಕಿನ್ಗೆಲ್ಲ ಅಪ್ಲೈ ಮಾಡಿದ್ರೂ ಕೂಡ ಅದು ತ್ವಚೆಯಲ್ಲಿ ತೇವಾಂಶನ ಹಿಡಿದಿಟ್ಕೊಳ್ಳುತ್ತೆ ಮತ್ತು ನಮ್ಮ ತ್ವಚೆನಲ್ಲಿ ಆಯಿಲ್ ಕಂಟೆಂಟು ರಿಮೂವ್ ಆಗದಂತೆ ಇದು ನೋಡ್ಕೊಳ್ಳೋದ್ರಿಂದ ನಮ್ಮ ತ್ವಚೆ ಒರಟಾಗೋದು ಮತ್ತು ಬಿರುಕು ಬಿಡುವಂಥದ್ದು, ನೆರಿಗೆ ಬರುವಂಥದ್ದು ಇದೆಲ್ಲವೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಮತ್ತು ಎಗ್ಗು, ಸೋಯಾ ಮಿಲ್ಕು ಮತ್ತು ಯೋಗರ್ಟು ಇದರಲ್ಲೆಲ್ಲಾನು ಕೂಡ ಪ್ರೋಟೀನು ತುಂಬ ರಿಚ್ ಆಗಿರುತ್ತೆ. ಮತ್ತು ಸೋಯಾ ಮಿಲ್ಕುನು ಕೂಡ ಇದು ಕೂಡ ನಮ್ಮ ದೇಹದಲ್ಲಿ ತೇವಾಂಶನ ಕಾಯ್ದುಕೊಳ್ಳುತ್ತೆ ಮತ್ತು ನಮ್ಮ ಚರ್ಮ ಒಣಗದಂತೆ ನೋಡ್ಕೊಳ್ಳುತ್ತೆ. ಮತ್ತು ಯೋಗರ್ಟು, ಮೊಸರು ಮೊಸರು ಕೂಡ ನಮ್ಮ ಚರ್ಮದಲ್ಲಿ ಆಯಿಲ್ ಕಂಟೆಂಟು ರಿಮೂವ್ ಆಗೋದನ್ನ ಇದು ತಡಿ. ಟೊಮ್ಯಾಟೊ ಮತ್ತು ಸೀಬೆಕಾಯಲ್ಲೆಲ್ಲ ವಿಟಮಿನ್ ಸಿ ರಿಚ್ ಆಗಿರುತ್ತೆ. ಇದರಲ್ಲಿ ನಮ್ಮ ತ್ವಚೆಯ ಆರೈಕೆನ ಮಾಡುವಂತಹ ತುಂಬ ಒಳ್ಳೆಯ ಅಂಶಗಳಿದೆ. ಹಾಗಾಗಿ ಈ ಟೈಮಲ್ಲಿ ನಾವು ಈ ಟೊಮ್ಯಾಟೊ ಮತ್ತು ಸೀಬೆಕಾಯಿ ತಿನ್ನೋದು ಕೂಡ ನಮ್ಮ ಚರ್ಮದ ಆರೈಕೆಗೆ ಬಹಳ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಕ್ಸ್ಟು ಕ್ಯಾರೆಟು, ಸ್ವೀಟ್ ಪೊಟ್ಯಾಟೊ ಮತ್ತು ಗ್ರೀನ್ ಲೀಫಿ ವೆಜಿಟೇಬಲು, ಹಸಿರು ತರಕಾರಿಗಳು, ಇದೆಲ್ಲವೂ ಕೂಡ ನಮ್ಮ ತ್ವಚೆಯ ನ ತೇವಾಂಶನ ನಮ್ಮ ತ್ವಚೆ ಹಿಡಿದಿಟ್ಕೊಳ್ಳುವಂತೆ ಮಾಡುತ್ತೆ. ಮತ್ತು ತ್ವಚೆನಲ್ಲಿ ಆಯಿಲ್ ಕಂಟೆಂಟು ರಿಮೂವ್ ಆಗದಂತೆ ನೋಡ್ಕೊಳ್ಳುತ್ತೆ. ಮತ್ತು ಇದರಲ್ಲೆಲ್ಲ ವಿಟಮಿನ್ ಎ ತುಂಬ ರಿಚ್ ಆಗಿರುತ್ತೆ. ಮನೆಯಲ್ಲಿ ಮಕ್ಕಳಿರ್ತಾರೆ, ಅವ್ರ ಚರ್ಮದ ಆರೈಕೆನೂ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಅವ್ರ ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ನಾನು ಮೇಲ್ ಹೇಳಿದ ಆಹಾರಗಳನ್ನ ನೀವು ಮಕ್ಳಿಗೂ ಕೂಡ ಕೊಡಿ. ಮತ್ತು ಚಳಿಗಾಲ ಆಗಿರೋದ್ರಿಂದ ನಮಗೆ ಬಾಯಾರಿಕೆ ಕಡಿಮೆ ಇರುತ್ತೆ. ಹಾಗಾಗಿ ನಾವು ನೀರು ಕುಡಿಯೋದು ಈ ಟೈಮಲ್ಲಿ ಕಡಿಮೆ ಆಗಿರುತ್ತೆ. ನಾವು ತುಂಬ ನೀರನ್ನ ಕುಡಿಯೋದು ನಮ್ಮ ಚರ್ಮದ ಆರೈಕೆಗೆ ಬಹಳ ಒಳ್ಳೆಯದು. ನಮ್ಮ ದೇಹನ ಹೈಡ್ರೇಟ್ ಆಗಿ ಇಟ್ಕೊಂಡ್ರೆ ನಮ್ಮ ತ್ವಚೆಯ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ನೀರು ಕುಡಿದೇ ಹೋದ್ರು ನೀವು ಮಕ್ಳಿಗೆ ನೆನಪು ಮಾಡಿ ಅವಾಗವಾಗ ನೀರನ್ನ ಕುಡಿಸ್ತಾ ಕುಡಿಸೋದು ಬಹಳ ಒಳ್ಳೆಯದು. ಗ್ರೀನ್ ಲೀಫಿ ವೆಜಿಟೇಬಲ್ ಜ್ಯೂಸು, ಆಮೇಲೆ ತಾಜಾ ಹಣ್ಣಿನ ಜ್ಯೂಸ್ನ ಮಕ್ಳಿಗೆ ಮಾಡಿಕೊಡಿ. ಮತ್ತು ನೀವು ಕೂಡ ಕುಡಿದ್ರೆ ಬಹಳ ಒಳ್ಳೆಯದು. ಮತ್ತು ಸ್ಕಿನ್ ಕೇರ್ಗೆ ಅಂತ ಪೆಟ್ರೋಲಿಯಂ ಜೆಲ್ಲಿ, ವ್ಯಾಸ್ಲಿನ್ನು, ಗ್ಲೈಕೋಲಿಕ್ ಆ್ಯಸಿಡ್ಡು, ಆಮೇಲೆ ಕೊಕೊನಟ್ ಆಯಿಲು, ಇದನ್ನೆಲ್ಲ ನಿಮ್ಮ ಚರ್ಮದ ಆರೈಕೆಗೆ ಮತ್ತು ಮಕ್ಕಳ ಚರ್ಮದ ಆರೈಕೆಗೆ ಬಳಸೋದ್ರಿಂದ ನಮ್ಮ ಚರ್ಮದ ಆರೈಕೆನ ನಾವು ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಕೊಳ್ಬಹುದು. ನಾವು ಚಳಿಗಾಲದಲ್ಲಿ ಈ ಥರ ಆಹಾರಗಳನ್ನ ಸೇವಿಸೋದ್ರಿಂದ ನಮ್ಮ ತ್ವಚೆಯ ಆರೋಗ್ಯ ಮತ್ತು ಆರೈಕೆನ ನಾವು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಚಳಿಗಾಲದಲ್ಲಿ ನಾವು ನಮ್ಮ ಚರ್ಮದ ಆರೈಕೆನ ಯಾಕೆ ಮಾಡ್ಕೊಳ್ಬೇಕಪ್ಪ ಅಂದರೆ, ನಮ್ಮ ಚರ್ಮದ ಸ್ಮೂತ್ನೆಸ್ ಅಂದರೆ ಚರ್ಮದ ಮೃದುತ್ವ ಹೊರಟೋಗುತ್ತೆ. ಚರ್ಮ ಒರಟಾಗಿ ನಮ್ಮ ಸೌಂದರ್ಯನೇ ಹಾಳಾಗೋಗುತ್ತೆ. ಹಾಗಾಗಿ ನಾವು ನಮ್ಮ ಚರ್ಮ ಮೃದುವಾಗಿರುವಂತೆ ಮತ್ತು ನಮ್ಮ ತ್ವಚೆ ಯಾವಾಗ್ಲೂ ಕೂಡ ತೇವಾಂಶದಿಂದ ಇರುವಂತೆ ಮತ್ತು ಆಯಿಲ್ ಕಂಟೆಂಟು ನಮ್ಮ ಚರ್ಮದಲ್ಲಿ ಯಾವಾಗಲೂ ಕಾಯ್ದುಕೊಳ್ಳುವಂತೆ. ಮತ್ತು ಈ ಟೈಮಲ್ಲಿ ನಮ್ಮ ಚರ್ಮ ಒಡೆದಿರುತ್ತಲ್ಲ, ಆ ಒಡೆದ ಜಾಗದಿಂದ ದೇಹಕ್ಕೆ ಇನ್ಫೆನ್ ಇನ್ಫೆಕ್ಷನ್ ಸೆಂಟ್ರ್ ಆಗಬಹುದು. ಹಾಗಾಗಿ ನಾವು ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೈಕೆನ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇದಿಷ್ಟು ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೈಕೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಚಳಿಗಾಲದಲ್ಲಿ ಮಾತ್ರ ಅಲ್ಲ, ವರ್ಷ ಪೂರ್ತಿ ನಮ್ಮ ಜೀವನ ಪೂರ್ತಿ ನಾವು ಚ ನಮ್ಮ ಚರ್ಮದ ಆರ ಆರೋಗ್ಯನ ಮತ್ತು ಆರೈಕೆನ ನಾವು ಮಾಡ್ತಾನೆ ಇರೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.